ಆರಾಮಿದ್ದೀರಾ? ಟಿವಿ ಚಾನಲ್ ಹುಡುಗರಿದ್ರೆ ಒಂಚೂರು ಮಾತಾಡೋದಿತ್ತು. ಅಲ್ಲ, ನಾನು ನಿನ್ನೆಯಿಂದ ಮೊನ್ನೆಯಿಂದ ಒಂದು ತಿಂಗಳಾಯ್ತು, ದರ್ಶನನ ಬಿಟ್ಟರೆ ಬೇರೆ ಎಂತಿಲ್ಲ ಹಂಗಾರೆ ದೇಶದಾಗೆ. ನಿನ್ನೆಯಿಂದ ಇವನ್ದು ಒಂದು ಹಿಡ್ಕೊಂಡಿರಿ, ಇವನು ಎಂತ ಇವ ರತ್ನ, ಅವನು ಹಿಡ್ಕೊಂಡಿರಿ. 1, 2, 3 ತಿಂಗಳು ಆತಪ್ಪ. ದರ್ಶನ ದರ್ಶನ ದರ್ಶನ. ಬ್ರೇಕಿಂಗ್ ನ್ಯೂಸ್ ಬೇಕಾ? ಬರ್ರಿ, ಅಲ್ಲಿ ಸಾಯರ್ನ ಹೆಂಗೆ ಇದ್ದಾರೆ, ಹೆಂಗೆ ಸಾಯ್ತಾ ಇದ್ದಾರೆ ರೈತರು ಅಂತ ತೋರಿಸ್ತೀನಿ ನಿಮಗೆ, ಬರ್ರಿ. ಬ್ರೇಕಿಂಗ್ ನ್ಯೂಸು ಇದು ಬ್ರೇಕಿಂಗ್ ನ್ಯೂಸ್ ಮಾಡಕ್ ಬರಲ್ಲ. ನೋಡಿ ಬ್ರೇಕಿಂಗ್ ನ್ಯೂಸು. ನೋಡಿ, ಬಾರ ಹುಡುಗ ಇಲ್ಲ. ಕತೆ ಏನಾಗೈತೆ ನೋಡಿ. ನೋಡಿ, ತೋರ್ಸ ಹುಡುಗ, ಆಗ್ಬಿಡಿ ತೋರ್ಸ, ಇಡಿಯೋ ತೋರ್ಸು. ಈ ವರ್ಷ ಉಳಿಲ್ಲ, ಏನು ಉಳಿಲ್ಲ. 4 ಎಕರೆ ತೋಟಿದ್ದವ 10 ಕ್ವಿಂಟಲ್ ಅದಕ್ಕೆ ಕೊಟ್ಟಾನೆ ಅಂತ ಹೇಳೋಕ್ಕಾಗಲ್ಲ. ಮಳೆ ಕೊಳೆ ಒಂದ್ಸರಿ ಔಷಧಿ ಹೊಡ್ವ, ಒಂದ್ಸರಿ ಹೊಡ್ವ, ಔಷಧಿ ಹೊಡ್ದು ಹೊಡ್ದು ಸುಸ್ತಾಗ್ಬಿಟ್ಟಿವಿ. 4-5 ಸರಿ ಔಷಧಿ ಹೊಡೆದ್ರು ಕೊಳೆ ನಿಲ್ಲಲ್ಲ, ಮಳೆ ಬಿಡಲ್ಲ. ರೇಟ್ ಕೇಳ್ರೆ ಮಂಡ್ಯಗೆ ಎಷ್ಟೈತೆ? ಚಾಲಿ 20 ಇತ್ತು, ಈಗ 15ಕ್ಕೆ ಬಂದೈತೆ ಹಿಪ್ಪೆಗೋಟು. ಎಷ್ಟು? 15. ಔಷಧಿ ಹೊಡಿಯೋಕೆ ಸಾಲ. ಬ್ರೇಕಿಂಗ್ ನ್ಯೂಸ್ ಇದು ಮಾಡಕ್ಕೆ ಬರಲ್ಲ, ಸಾಯ್ತಾ ಇದೀವಲ್ಲ. ಮಲೆನಾಡಗೆ ರೈತರು ಉಳಿಲ್ಲ. ದೊಡ್ಡ ಕೂಬೇಕು ನೀವು, ಇದನ್ನು ಹೇಳಬೇಕು ಸರ್ಕಾರಕ್ಕೆ.
ರೇಟು ಕೆಳಗೆ ಹೋಗೈತೆ, ಮಳೆ ನಿಲ್ಲಿಲ್ಲ, ಕೊಳೆ ಬಂದೈತೆ. ತೋರ್ಸ ಹುಡುಗ, ಇಲ್ಲ ತೋರ್ಸ ತೋರ್ಸ ತೋರ್ಸ. ಹ್ಞೂ ಹ್ಞೂ ನೋಡಲ್ಲಿ ಅಪ್ಪ ಸುಸ್ತಾಗಿ ನಿಂತ್ಕೊಂಡೆ. ಹ್ಞೂ ಹ್ಞೂ ಕೈಬೆಳ್ಳು ಕೈಬೆಳ್ಳು ತೋರ್ತಿರಲ್ಲ, ಹಿಂಗಿಡ್ಕೊಂಡಿದ್ದ ಹಿಂಗಿಡ್ಕೊಂಡಿದ್ದ ಅಂತೇಳಿ. ಅಡ್ಕೆ ಅಡ್ಕೆ ಹೆಕ್ಕಿ ಕೊಳೆ ಅಡ್ಕೆ ಹೆಕ್ಕಿ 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 ಮಲೆನಾಡು ರೈತರು ಕೈ ಉಳಿಲ್ಲ, ಕೈ ಉಳಿಲ್ಲ. ಅಡ್ಕೆ ರೇಟ್ ಬರುತ್ತೆ ಅಂತ ಸಾಲ ಮಾಡ್ಕೊಂಡಿದ್ದು ಎಷ್ಟೈತೆ? ಬ್ಯಾಂಕಾಗಿರೋದೈತೆ, ಸೊಸೈಟಿಯಾಗಿರೋದೈತೆ, ಕೈ ಸಾಲ ಮಾಡ್ಕೊಂಡ್ಯಾರೆ, ಕಟ್ಟೋದು ಹೆಂಗೆ ಅಂತ. ಇದು ನಾ ಕೇಳೋದಾಟಲ್ಲ, ನೀವು ಕೇಳ್ಬೇಕು ಗೌರ್ಮೆಂಟಿಗೆ. ಕೊಳೆ ರೋಗಕ್ಕೆ ಪರಿಹಾರ ಕೊಟ್ಟಿರಾ? ಯಾವಾಗ ಕೊಟ್ಟಿರಿ? ಪರಿಹಾರಕ್ಕಿಂತ ಮೊದಲೇ ಔಷಧಿ ಹೊಡೆಯೋಕ್ಕೆ ಸಹಾಯಧನ ಬಿಡುಗಡೆ ಮಾಡ್ರಾ? ಇಲ್ಲ. ಅದ್ರ ಜೊತೆಗೆ ಶ್ರೀಲಂಕಾದಿಂದ ಅಡಿಕೆ ಬತ್ತೈತಂತೆ, ಬರ್ಮಾದಿಂದ ಅಡಿಕೆ ಬತ್ತೈತಂತೆ, ನೇಪಾಳದಿಂದ ಅಡಿಕೆ ಬತ್ತೈತಂತೆ, ಬಾಂಗ್ಲಾದೇಶದಿಂದ ಅಡಿಕೆ ಬತ್ತೈತಂತೆ. ನಾ ಕೇಳೋದು ನಮ್ಮನೆ ಹುಡುಗರೆಲ್ಲ ಹೇಳ್ತವೆ, ವಿದೇಶದಿಂದ ಒಂದು ಗುರುಗುಂಜಿ ಚಿನ್ನ ತಗೊಬರೋಕ್ಕಾಗಲ್ಲ, ಒಂದು ಗರಂ ಚಿನ್ನ ತಗೊಬರೋಕ್ಕಾಗಲ್ಲ, ಕಸ್ಟಮ್ ಅಧಿಕಾರಿಗಳು ಹಿಡ್ಕೊಂತಾರೆ ಅಂತ ನಮ್ಮನೆ ಹುಡುಗ. ಹಂಗಾರೆ ವಿದೇಶದಿಂದ ಅಡಿಕೆ ಏನು ಹಂಗೆ ಜೇಬಾಗಿ ಇಟ್ಕೊ ಬರಕ್ ಬರತ್ತ? ಹುಡುಗಾಗ ಬರ್ತಾವ್ ತಾನೇ, ಅದನ್ನ ಹಿಡಿದು ಟ್ಯಾಕ್ಸ್ ಹಾಕ್ಬೇಕಲ್ಲ, ಅದನ್ನ ಹಿಡಿದು ಬರ್ದಿದ್ದಂಗೆ ನೋಡ್ಕೋಬೇಕಲ್ಲ, ಅದನ್ನ ಮಾಡಿದ್ರೆ ಆಗ್ತಿರಲ್ಲ ಅಂತನೂ ಹೇಳ್ತಾರೆ ಜನ. ನಮ್ಮನೆ ಹೆಗ್ಡೆಯವ್ರ ಮೊನ್ನೆ ಇದನ್ನೇ ಹೇಳ್ತಿದ್ರು, ಎಲ್ಲ ಎಲ್ಲ ಆಟು ಎಲ್ಲಾರು ಬಂದು ಕಂಡಾಟು, ಈಗ ನೋಡ್ರಿ ರೇಟ್ ಇಲ್ಲ ನಾಯ್ಕ್ರೆ, ಬೀರ್ ನಾಯ್ಕ್ರೆ, 15,000 ಆಗೈತೆ, ಎಲ್ಲ ವಿದೇಶದಿಂದ ಅಡ್ಕೆ ಬತ್ತೈತೆ, ಕಟ್ಟೆ ಕಷ್ಟ ಐತೆ ಅಂತ ಹೇಳಿ. <laughs> ಓಯ್ ಬ್ರೇಕಿಂಗ್ ನ್ಯೂಸ್ನವರು ಇನ್ನೊಂಚೂರು ಬ್ರೇಕಿಂಗ್ ನ್ಯೂಸ್ ಮಾಡಿ ಬಡ್ಕೊಂತಾರೆ. ಬಡವ್ರ ಕಣ್ಣೀರಿಗೆ ಬ್ರೇಕಿಂಗ್ ನ್ಯೂಸ್ ಬೇಕು, ಸಿರಿವಂತರ ಅಟ್ಟಹಾಸಕ್ಕೆ, ಮತ್ತೊಂದಕ್ಕೆ, ಇನ್ನೊಂದಕ್ಕೆ, ಅಂಬಾನಿ ಮದುವೆಗೆ, ಮಗನ ಮದುವೆಗೆ ಅದು ಬೇಡ, ಇಲ್ಲಿ ನಮಗೆ ಬೇಕು. ಬಡವ್ರ ಕಣ್ಣೀರು ಒರೆಸ್ಬೇಕು. ನೋಡಿ ಇಲ್ಲಿ ನೋಡಿ, ಕಾಣಲ್ಲ, ಕಾಣ್ತಾ ಇಲ್ಲ ಇದು. ಯಾವಾಗಾದ್ರು ಟಿವಿಯಾಗ ತೋರ್ಸಿರಾ? ಯಾವಾಗ ತೋರ್ಸೋದು ನೀವು? ಅವ್ರ ಮದುವೆ, ಇವಳ ಅಂಗಿ, ಅವಳು ಮಗನ ಹೆಟ್ರಂತೆ, ಇವಳು ಬಸರಾದ್ಲಂತೆ, ಆಗಲೇ ಇಲ್ಲ ಹಂಗಾರ ಜಗತ್ತಾಗೆ. ಕೇಳ್ಬೇಕಲ್ಲ ಇವೆಲ್ಲ.
TV ಯಾರು? ದರ್ಶನ, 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 ಮುನಿರತ್ನ, ಮುನಿರತ್ನ, ಮುನಿರತ್ನ. ಈಗ ಗಣಪತಿ ಗಲಾಟೆ. ಬದುಕ್ರೆ ಮನುಷ್ಯ ಬದುಕ್ಬೇಕಲ್ಲ. ಇಲ್ಲಿ ನೋಡಿ ಇಲ್ಲಿ ಕತೆ. ಎಷ್ಟು ಹೇಳ್ಬೇಕಿತ್ತು. ಆ TV ಇದ್ರೆ ನಿಂತು ಕಳ್ಸ್ಕೊಡಿ, ತುಮ್ರಿ ಬ್ಯಾಕೋಡಿ ಮಾತಾಡ್ತೀನಿ ನಾನು. ಬೀರ್ನಾಯಕರು ಮಾತಾಡ್ಬೇಕಂತ ಇದ್ದಾರೆ, ಮಾತಾಡ್ತಾರೆ ವೀರ್ನಾಯಕರು. ಒಂಚೂರು ಕಳ್ಸ್ಕೊಡಿ ಇಲ್ಲಿ ತುಮ್ರಿ ಬ್ಯಾಕೋಡಿ. ಬರಲಾ?